ನಮ್ಮದು ಫೈಟ್ ಅಗೇನ್ಸ್ಟ್ ಡ್ರಗ್ಸ್ ಈ ದಿಕ್ಕಿನಲ್ಲಿ ಒಂದು ಒಳ್ಳೆಯ ಕೆಲಸ ನಮ್ಮ ಉದ್ಯಮಬಾಗ್ ಪೊಲೀಸ್ ಸ್ಟೇಷನ್ದು ತಂಡ ಮಾಡಿದ್ದಾರೆ. ಮೊನ್ನೆ ಎ ಕೆ ಪಿ ಫ್ಯಾಕ್ಟ್ರಿ ಹತ್ತಿರ ಒಂದು ದಾಳಿ ಮಾಡಿದಾಗ ಇವರು ಮೂರು ಆರೋಪಿಯನ್ನು ದಸ್ತಗಿರಿ ಮಾಡಿದ್ದಾರೆ. ಅವರ ಹೆಸರು ಇದೆ ಆಕಾಶ್ ದಿಲೀಪ್ ದೊಡ್ಮನಿ, ಆ, ನಿಖಿಲ್ ಗೋಪಾಲ್ ಸೋಮಜೀಚಿ ಮತ್ತು ವೀರೇಶ್ ಚಂದ್ರಯ್ಯ ಹಿರೇಮಠ್. ಈ ಮೂರು ಆ, ಜಯನಗರ್ ಮಚ್ಚೆ ಗ್ರಾಮ ಇಲ್ಲಿದು ವಾಸಿ ಇದ್ದಾರೆ. ಇವರಿಂದ ಆ, ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಜಿ ಗಾಂಜಾ, ಅಂದಾಜು ಕಿಮ್ಮತ್ತು ಆರು ಲಕ್ಷ ನೈಂಟಿ ಥೌಸಂಡ್, ಒಂದು ಹೊಂಡಾ ಹುಂಡೈ ವೆರ್ನಾ ಕಾರು, ಎರಡು ಮೊಬೈಲ್ ಫೋನ್ ಮತ್ತು ಸ್ವಲ್ಪ ಕ್ಯಾಶ್, ಇಷ್ಟು ಅವರಿಂದ ಆ, ಜಪ್ತಿ ಮಾಡಲಾಗಿದೆ. ಈ ಕೆಲಸವನ್ನು ನಮ್ಮ ಉದ್ಯಮಬಾಗ್ ಇನ್ಸ್ಪೆಕ್ಟರ್ ಶ್ರೀ ಡಿ ಕೆ ಪಾಟೀಲ್, ಆ, ನಮ್ಮ P S I Kiran C Honkatti ಹಾಗೂ ಅವರ ಸಿಬ್ಬಂದಿ R S Pujari, T B Kunchanur, Hanumantha Vibhuti, Anand Khot, Mahesh Wadiyar ಹಾಗೂ ತಾಂತ್ರಿಕ ಶಾಖೆ ತ- ಶಾಖೆ ಸಿಬ್ಬಂದಿ ರಮೇಶ್ ಅಕ್ಕಿ ಮತ್ತು ಮಹಾದೇವ್ ಕಾಶಿದ್, ಆ, ಈ ಅವರ ಈ ಎಲ್ಲರೂ ಸೇರಿ ಈ ಕಾರ್ಯವನ್ನು ಮಾಡಿದ್ದಾರೆ. ಇದರಲ್ಲಿ ಇನ್ನೂ ಕೆಲವು ಆರೋಪಿ ಫರಾರಾಗಿದ್ದಾರೆ. ಅವರಿಗೆ ಹುಡುಕುವುದು ಕೆಲಸ ಶುರು ಆ, ಇನ್ನು ನಡೀತಾ ಇದೆ. ಬೇಗನೆ ಅವರಿಗೆ ಕೂಡ ನಾವು ದಸ್ತಗಿರಿ ಮಾಡ್ತೀವಿ. ಆ, ಇತ್ತೀಚಿನ ವರ್ಷಗಳಲ್ಲಿ ಆ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಗಾಂಜಾ ನಮಗೆ ಸಿಕ್ಕಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೊಂದು ಕೆ ಜಿ ಗಾಂಜಾ ಸೀಸ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪೂರ್ತಿ ವರ್ಷದಲ್ಲಿ ಹನ್ನೆರಡು ಕೆ ಜಿ ಗಾಂಜಾ ಸೀಸ್ ಮಾಡಲಾಗಿತ್ತು. ಇದು ಒಂದೇ ಕೇಸ್ನಲ್ಲಿ ನಮಗೆ ಇಪ್ಪತ್ತ್ಮೂರು ಪಾಯಿಂಟ್ ಏಟ್ ಕೆ ಜಿ ಗಾಂಜಾ ಇದು ಸಿಕ್ಕಿದೆ. ಮತ್ತು ಇದರಿಂದ ಸಾಕಷ್ಟು ಡ್ರಗ್ಸ್ದು ನೆಟ್ವರ್ಕ್ ಹೇಗೆ ನಡೀತಾ ಇದೆ, ಆ ಇನ್ವೆಸ್ಟಿಗೇಷನ್ಗೆ ಕೂಡ ನಮಗೆ ಈ ಆರೋಪಿಗಳಿಂದ ಹೆಚ್ಚಿನ ಮಾಹಿತಿ ಆ, ಸಿಗುತ್ತೆ. ಸೊ ಬರುವ ದಿನಗಳಲ್ಲಿ ಡ್ರಗ್ ಮೇಲೆ ನಮ್ಮದು ಏನು ಯುದ್ಧ ನಡೀತಾ ಇದೆ, ಅದು ನಾವು ಇನ್ನೂ ಕಂಟಿನ್ಯೂ ಮಾಡ್ತೀವಿ. ಬರುವ ದಿನಗಳಲ್ಲಿ ಆ, ಆ, ನಮ್ಮ ಬೆಳಗಾವನ್ನು ನಶೆ ಮುಕ್ತ ಮಾಡೋಣ, ಈ ದಿಕ್ಕಿಯಲ್ಲಿ ನಮ್ಮದು ಪ್ರಯತ್ನ ಇನ್ನೂ ಜಾರಿ ಇದೆ. ಆ, ಒಳ್ಳೆ ಕೆಲಸ ನಮ್ಮ ಸಿಬ್ಬಂದಿಗಳು ಮಾಡಿದ್ದಾರೆ. ಇನ್ನು ಮುಂದೆ ಕೂಡ ನಾವು ಇದೇ ಥರ ಕೇಸಸ್ ಹಾಕ್ತಾ ಇರ್ತೀವಿ.
ಧನ್ಯವಾದ.
ಸರ್, ಇದೇನು ಡ್ರಗ್ಸ್ ಏನು ಹಿಡಿದಾರಲ್ಲ ಸರ್, ಇದು ಓನ್ಲಿ ಬೆಳಗಾಂ ಜಿಲ್ಲೆ ಮತ್ತು ಸಪ್ಲೈ ಆಗ್ತಿತ್ತಾ ಮತ್ತು ಬೇರೆ ಕಡೆ ಎಲ್ಲ ಹೋಗ್ತಿತ್ತಾ, ಔಟ್ ಆಫ್ ಸ್ಟೇಟ್ ಎಲ್ಲ ಹೋಗ್ತಿತ್ತಾ ಇದು?
ಇದು ಈಗ ಆ, ವೆರಿ ಮೊನ್ನೆ ತಾನೇದು ಅರೆಸ್ಟ್ ಆಗಿದ್ದಾರೆ. ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಅವರದು ಅವರಿಂದ ಏನೇನು ಡೇಟಾ ಸಿಕ್ಕಿದೆ ಅದು ನಾವು ಅನಲೈಸ್ ಮಾಡ್ತೀವಿ. ಬಟ್ ಬೆಳಗಾವಿ ನಗರಕ್ಕೆ ಇವ್ ಇವರೇ ಸಪ್ಲೈ ಮಾಡ್ತಾಯಿದ್ರು ಅಂತ ಮೊನ್ನೆ ಇನ್ನುವರೆಗೆ ಆಗಿದ್ದ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗಿದೆ.
ಎಲ್ಲಿಂದ ತೊಗೊಂಬರ್ತಿದ್ರಂತ ಸರ್? ಎಲ್ಲಿಂದ ತರಿಸಿದ್ರಂತ ಏನು ಗೊತ್ತಾಗಿದೆ?
ಇದು ಬಹುಶಃ ಮಹಾರಾಷ್ಟ್ರದಿಂದ ಬರ್ತಾ ಇದೆ. ಅದು ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ. ಪ್ರಿಲಿಮಿನರಿ ಇನ್ವೆಸ್ಟಿಗೇಷನಲ್ಲಿ ಮಹಾರಾಷ್ಟ್ರ ಕನೆಕ್ಷನ್ ಕಂಡು ಬರ್ತಾ ಇದೆ. ಆ, ಮುಂದಿನ ತನಿಖೆ ನಮ್ಮದು ಜಾರಿ ಇದೆ.
ಸರ್, ಎಲ್ಲೆಲ್ಲಿ ಸೇಲ್ ಮಾಡ್ತಿದ್ರು ಅವರು?
ಸರ್, ನೀವು ಬಂದಮೇಲೆ
ಯಾಕೆ ಕಾಲೇಜನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅಥವಾ ಬೇರೆ ಬೇರೆ ಇದು ಮಾಡ್ತಿದ್ದಾರಾ?
ಎಲ್ಲೆಲ್ಲಿ ಟಾರ್ಗೆಟ್ ಮಾಡ್ತಾ ಇದ್ರು ಅಂತೇಳಿ.
ಯಾವ್ಯಾವ ಏರಿಯಾದಲ್ಲಿ ಸೇಲ್ ಮಾಡ್ತಾ ಇದ್ರು ಅಂತ?
ಅದು ಎಲ್ಲ ನಾವೀಗ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತಾ ಇದ್ದೀವಿ. ಇವರು ಮತ್ತೆ ಏಜೆಂಟ್ ಯಾರು ಇದ್ದಾರೆ, ಅವರು ಯಾರಿಗೆ ಸಪ್ಲೈ ಮಾಡ್ತಾ ಇದ್ರು.
ಪ್ರಾಥಮಿಕತೆ ನಿಮ್ಮ ಇದ್ರ ಪ್ರಕಾರ ಎಲ್ಲೆಲ್ಲಿ ಮಾಡ್ತಿದ್ರಂತೆ?
ಅಫ್ಕೋರ್ಸ್ ಇದು ಕಾಲೇಜ್ ವಗೇರ ಇವ್ರದ್ದು ಪ್ರೈಮ್ ಟಾರ್ಗೆಟ್ ಇರುತ್ತೆ, ಕಾಲೇಜ್ ಮಕ್ಕಳು ಆ್ಯಂಡ್ ಆಲ್. ಅದು ಎಲ್ಲ ಈಗ ಇವರದ್ದು ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ ಈ ಎಲ್ಲ ಮಾಹಿತಿ ಹೊರಗಡೆ ಬರುತ್ತೆ.
ಸರ್ ಸರ್ ನೀವು.